ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಕಲಾಲ್ ಖಾಟಿಕ್ ಸಮಾಜದ ಹೆಮ್ಮೆಭರಿತ ವಿಡಿಯೋ. ಈ ಸಮಾಜದ ಜನರ ಬಾಳಿನ ಸಮಸ್ಯೆಗಳ ಬಗ್ಗೆ, ಅವರ ಹಕ್ಕಿನ ಬಗ್ಗೆ ಈ ವಿಡಿಯೋ ಆಗಿರ್ತದೆ. ಈ ವಿಡಿಯೋ ಮುಕ್ತಾಯದವರೆಗೆ ನೋಡ್ರಿ, ಬೆಂಬಲವನ್ನು ಸೂಚಿಸಿರಿ. ನಮ್ಮ ಜನರು ಇಂದಿಗೂ ಕುರಿ ಮೇಕೆ ಸಾಕಿದ ಜೀವನ ಶೈಲಿಯಲ್ಲಿ ಬಾಳುತ್ತಿದ್ದಾರೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಿಂದುಳಿದವರಾಗಿದ್ದಾರೆ. ಇವರ ಉದ್ಯೋಗ, ಶಿಕ್ಷಣ, ಆಹಾರ, ಉಡುಪು ಇವೆಲ್ಲ ಕ್ಷೇತ್ರಗಳಲ್ಲಿ ತಾರತಮ್ಯ ಎದುರಾಗುತ್ತಿದೆ. ಇವರೆಲ್ಲ ಕಾರಣಗಳಿಂದ ನಾವು SC ಸೌಲಭ್ಯದಿಂದ ವಂಚಿತರಾಗುತ್ತಿದ್ದೇವೆ. ಈ ಅನ್ಯಾಯದ ವಿರುದ್ಧ ನಮ್ಮ ಧ್ವನಿ ಎತ್ತಬೇಕಾಗಿದೆ. ಶ್ರೀ ಕೆ ಜಯಪ್ರಕಾಶ್ ಹೆಗಡೆ ನೇತೃತ್ವದ ಆಯೋಗ 2015ರ ದತ್ತಾಂಶದ ಆಧಾರದ ಮೇಲೆ ವರದಿ ನೀಡಿದೆ. ಈ ವರದಿಯಲ್ಲಿ 11 ಉಪನಾಮಾಂಕಿತ ಸಮುದಾಯಗಳನ್ನು ಕೆಟಗರಿ 1Aಗೆ ಶಿಫಾರಸು ಮಾಡಲಾಗಿದೆ. ಅದರ ನಡುವೆ ನಮ್ಮ ಸಮಾಜದ ಹೆಸರು ಕೂಡ ಇದೆ. ಇದು ಸ್ವಾಗತಾರ್ಹ. ಆದರೆ ಜನಗಣತಿಯಲ್ಲಿ ಬಹುಮಟ್ಟದ ಲೋಪಗಳಿವೆ. ನಮ್ಮ ಜನಸಂಖ್ಯೆ ತಪ್ಪಾಗಿ 97,817 ಎಂದು ತೋರಿಸಲಾಗಿದೆ. ನಿಜವಾಗಿಯೂ ನಾವು ಸುಮಾರು 2 ಲಕ್ಷ ಹೆಚ್ಚು ಜನಸಂಖ್ಯೆ ಇದ್ದೇವೆ. ಈ ಆಯೋಗದಲ್ಲಿ ಕ್ರಮ ಸಂಖ್ಯೆ 18ರಲ್ಲಿ ಸಣ್ಣ ಖಾಟಿಕ, ದೊಡ್ಡ ಖಾಟಿಕ 32,789 ಜನಸಂಖ್ಯೆ ತೋರಿಸಿದರೆ, ಅರೆಯ, ಅರೆ ಕಸಾಯಿ, ಅರೆ ಕಾಟಿಕಲ್ಲು, ಕಲಾಲ ಖಾಟಿಕ, ಕಸಬ, ಕಸಾಯಿ, ಮರಟ್ಟಿ, ಸೂರ್ಯನ್ ಕ್ಷತ್ರಿಯ, ಕಟುಕ, ಕಟುಗ, ಹೀಗೆ ಒಟ್ಟಾರೆ 97,817 ಜನಸಂಖ್ಯೆಯನ್ನು ತೋರಿಸಿದ್ದಾರೆ. ಆದರೆ ನಿಜವಾಗಿಯೂ ನಮ್ಮ ಜನಸಂಖ್ಯೆ 2 ಲಕ್ಷ ಕರ್ನಾಟಕದಲ್ಲಿ ಇದ್ದಾರೆ. ಇದರಲ್ಲಿ ಸೂರ್ಯವಂಶ, ಹಿಂದೂ ಕಲಾಲ, ಚಾಕಣ, ಲಾಡ್ ಕಲಾಲ ಸೇರಿದಾಗಿದೆ. ಆಹಾರ, ಆರ್ಥಿಕತೆ, ಉದ್ಯೋಗದಲ್ಲಿ ನಾವು ಕೆಟಗರಿ 1ಗೆ ತಕ್ಕವರಾಗಿದ್ದರೂ ಶೆಡ್ಯೂಲ್ ಕಾಸ್ಟ್ದಿಂದ ವಂಚಿತರಾಗಿದ್ದೇವೆ. ಇದರಿಂದ ನಮ್ಮ ಸಮಾಜದವರು ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗುತ್ತಿದ್ದಾರೆ. ಹೀಗಾಗಿ ಈ ವರದಿಯಲ್ಲಿ ಕೆಲವು ಮಾರ್ಪಾಡು, ತಿದ್ದುಪಡಿ ಆಗಬೇಕು ಎಂಬುದು ನಮ್ಮ ಸಮಾಜದ ಜನರ ಒತ್ತಾಯ ಆಗಿದೆ. ಅದೇನೇ ಆಗದಿದ್ದರೂ ನಮ್ಮ ಸಮಾಜ ಹೋರಾಟಕ್ಕೆ ಇಳಿಯಲಿದೆ.
ನ್ಯಾಯಮೂರ್ತಿ ಓ ಚಿನ್ನಪ್ಪರೆಡ್ಡಿ ವರದಿ ಪ್ರಕಾರ ಪ್ರವರ್ಗ 1ಕ್ಕೆ 4%, ಪ್ರವರ್ಗ 2Aಗೆ 15%, ಪ್ರವರ್ಗ 2Bಗೆ 4%, ಪ್ರವರ್ಗ 3Aಗೆ 4%, ಪ್ರವರ್ಗ 3Bಗೆ 5%, ಪರಿಶಿಷ್ಟ ಜಾತಿಗೆ 15%, ಪರಿಶಿಷ್ಟ ಪಂಗಡ 3%, ಹೀಗೆ 50% ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈಗಿರುವ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ 2015ರಲ್ಲಿ ಆರಂಭಿಸಿದ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ವರದಿ ಪ್ರಕಾರ ಹಿಂದುಳಿದ ವರ್ಗಗಳ ಸಂಖ್ಯೆ 70ರಷ್ಟು ಇದೆ. ಈ ಆಧಾರದ ಮೇಲೆ 32%ರಿಂದ 51ಕ್ಕೆ ಹೆಚ್ಚಿಸುವ ಶಿಫಾರಸು ಮಾಡಲಾಗಿದೆ. ಅಂದರೆ ಪ್ರವರ್ಗ 1Aಗೆ 4ರಿಂದ 6, ಪ್ರವರ್ಗ 1 7ಕ್ಕೆ 7ರಿಂದ 12 ಹೀಗೆ ಏರಿಸಲಾಗಿದೆ. ಪ್ರವರ್ಗ 1 6, ಕೆಟಗರಿ 1B 12, ಇದು ಹೊಸದಾಗಿ ನಿರ್ಮಿಸಿದ ಕೆಟಗರಿ. ಕೆಟಗರಿ 2A ಅದು ಇವರಿಗೆ 10% ಮೀಸಲಾತಿ ಮಾಡಿದ್ದಾರೆ. ಕೆಟಗರಿ 2B ಇವರಿಗೆ 8%ರಷ್ಟು ಏರಿಸಲಾಗಿದೆ. ಕೆಟಗರಿ 3A 7, category 3B 8, ಒಟ್ಟು 51%ರಷ್ಟು ಮಾಡಲಾಗಿದೆ. ಇದು ಹಿಂದಿನ 32ಕ್ಕಿಂತ 51 ಮಾಡಲಾಗಿದೆ. Category 1, this commission recommended enhanced 4% to 6% reservation and another category 1B created given 12%. ಈ ವರದಿಯಲ್ಲಿ ಕೆಲವೊಂದು ದೋಷಪೂರಿತ ಅಂಶಗಳು ಇರುವುದರಿಂದ ನಮ್ಮ ಸಮಾಜದ ಪ್ರಮುಖ ಬೇಡಿಕೆಗಳು ಇಂತಿವೆ. ನಮ್ಮ ಜನಸಂಖ್ಯೆಯನ್ನು 2 ಲಕ್ಷ ಎಂದು ತಿದ್ದುಪಡಿ ಮಾಡಬೇಕು. ಎರಡನೇದ್ದು, ಶಿಫಾರಸಿನ ಮೀಸಲಾತಿ ಶೇಕಡಾವಾರು 6ರಿಂದ 8ಕ್ಕೆ ಏರಿಸಬೇಕು. ಮೂರನೇ ಡಿಮಾಂಡು, ಕೆಟಗರಿ 1ಗೆ ಅಳವಡಿಸಿದ ಕೆನೆಪದರ ನೀತಿಯನ್ನು ತೆಗೆದುಹಾಕಬೇಕು. ನಾಲ್ಕನೇ ಡಿಮಾಂಡು, ಕೆಟಗರಿ 1Aಗೆ ಸೇರಿಸಿದ ದೊಡ್ಡ ಜಾತಿಯಾದ ಕುಮಾರರನ್ನು ತೆಗೆದುಹಾಕಬೇಕು. ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡುವ ಪ್ರಮೇಯ ಬಂದಿದೆ. ಕೆಟಗರಿ 2Bಯಲ್ಲಿ ಮುಸ್ಲಿಂ ಜನಾಂಗಗಳನ್ನು ಮತ್ತು ಕೆಟಗರಿ 3ಯಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಜನಾಂಗಗಳನ್ನು ಸೇರಿಸಿದ್ದಾರೆ.
2012ರಲ್ಲಿ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಸಲ್ಲಿಸಿದ ಕುಲಶಾಸ್ತ್ರೀಯ ಅಧ್ಯಯನ ನಮ್ಮ ಸಮಾಜವನ್ನ, ಅಂದರೆ ಖಾಟಿಕ್ ಜನಾಂಗವನ್ನ ಪರಿಶಿಷ್ಟ ಜಾತಿಗಳ ಪಟ್ಟಿಗೆ ಸೇರಿಸಲು ಶಿಫಾರಸು ಮಾಡಿದೆ. ಅದೇ ನಮ್ಮ ಹಕ್ಕಿನ ಮಾನ್ಯತೆ, ಅದೇ ನಮ್ಮ ಸಮಾಜದ ಒಳತಿನ ಮಾರ್ಗ. ನ್ಯಾಯ ಸಿಗದಿದ್ದರೆ ನಾವು ಶಾಂತಿಯುತ ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ಇದು ನಮ್ಮ ಸಮುದಾಯದ ಮಾತು. ಈ ವಿಡಿಯೋ ತಮಗೆ ಇಚ್ಛಿಸಿದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ನಮ್ಮ ಧ್ವನಿ ಸರ್ಕಾರದ ಕಿವಿಗೆ ಬಿದ್ದರೆ ಮಾತ್ರ ನಮಗೆ ನ್ಯಾಯ ಸಿಕ್ಕಂತೆ. ಈ ಹೋರಾಟದ ಸಮಾಜದ ಪ್ರತಿಯೊಬ್ಬರೂ ನೀವು ಭಾಗಿಯಾಗಬೇಕು. ನ್ಯಾಯಕ್ಕಾಗಿ ಹೋರಾಟಕ್ಕೆ ಕೈ ಜೋಡಿಸೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕಲಾಲ್ ಖಾಟಿಕ್ ಸಮಾಜ್.